ನಿನ್ನೆ ಪಂಜಾಬ್ ಮತ್ತು ಡೆಲ್ಲಿ ಮ್ಯಾಚ್ ಇತ್ತು. ಸಖತ್ತಾಗಿ ಮ್ಯಾಚ್ ಇತ್ತು ರೀ. ನಿನ್ನೆ ತಿಂಡಿಲೇನೆ ಮ್ಯಾಚ್ ಇತ್ತು. ಎರಡೂ ಹೊರಗೆ ಹೋಗ್ಯಾವ, ಆಲ್ರೆಡಿ ಹೊರಗೆ ಹೋಗ್ಯಾವು. ಮತ್ತು ತಿಂಡಿ ತಿಂಡಿಗೆ ಬಿದ್ದಂಗೆ ಅವ್ರು ಆಡಕತ್ತಿದ್ರು. ಏನು ಕೊನೆ ಲಾಸ್ಟ್ ಮ್ಯಾಚ್ ಐತಿ, ಅವ್ನು ಅವನು ಹದಿನಾರು ಮ್ಯಾಚ್ ಆಡೇವಿ, ಈಗ ಲಾಸ್ಟ್ ಮ್ಯಾಚ್ ಐತಿ ಅಂಥೇಳಿ ದಡ ದಡ ರನ್ನನ್ನು ಹೊಡೆದು ಕಡ್ಯಾಕ್ ಮಾಡ್ಕೊಂಬಿಟ್ರು ಡೆಲ್ಲಿ ಅವರು. ಸತತವಾಗಿ ಗೆಲ್ಕೋತಾನೆ ಬಂದ್ರು ಅವರು. ಸತತವಾಗಿ ಗೆಲ್ಕೋತಾನೆ ಬಂದರು, ಆಮೇಲೆ ಸೋಲ್ಕೋತಾನೆ ಹೋದ್ರು ಕಂಟಿನ್ಯೂ. ಆ ಕಡೆ ಪಂಜಾಬ್ದವರು, ಈ ಕಡೆ ಪಂಜಾಬ್ದವರು ಮೊದಲು ಒಂದು ಎರಡು ಮೂರು ಮ್ಯಾಚ್ ಸೋತರು. ಆಮೇಲೆ ಕಮ್ಬ್ಯಾಕನ್ನು ಮಾಡಿ ಟಾಪ್ ಟೂ ಟೂ ಅದಾರ ರೀ ಅವರು. ಎರಡು ನಂಬರ್ ಅದಾರ ಅವರು, ನಮ್ಮ ಆರ್ ಸಿ ಬಿ ಮೂರು. ಮೊದಲು ಡೆಲ್ಲಿಯವರು ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ತಾರೆ. ಇವರು ಪಂಜಾಬ್ದವರು ಬ್ಯಾಟಿಂಗನ್ನು ಆಡ್ತಾರೆ. ಇವರು ಆಡಿದ ನಂತರ ಹೊಡಿತಾರೆ ರನ್. ಎಲ್ಲ ಪ್ಲೇಯರ್ ಪಂಜಾಬ್ ಕಡೆ ಯಾರ್ಯಾರು ಪ್ಲೇಯರ್ ಹೊಸು ರನ್ ಹೊಡಿತಾವೆ. ಐವತ್ತು ರನ್ ಶ್ರೇಯಸ್ ಅಯ್ಯರ್ ಮತ್ತು ಮಾರ್ಕೋ ಸ್ಟೋಯ್ನಿಸ್ ಯಾವ ನಮೂನಿ ಆಡಿದ್ರು. ಬರೀ ಹದಿನಾರು ಬಾಲಿಗೆ ನಲ್ವತ್ನಾಲ್ಕು ರನ್ ಹೊಡೆದ ಮಾರ್ಕೋ ಸ್ಟೋಯ್ನಿಸ್. ಇದು ಆಸ್ಟ್ರೇಲಿಯಾ ಪ್ಲೇಯರ್. ಇದು ಬೆಂಕಿ ಬೆಂಕಿ ಬ್ಯಾಟಿಂಗ್ ಅನ್ ಬೆಂಕಿ ಬ್ಯಾಟಿಂಗನ್ನು ಆಡಿ ಮ್ಯಾಚಿಗೆ ಸ್ಕೋರನ್ನು ತಂದು ಕೊಟ್ಟು ನಾವು ಅಲ್ಲಿಗೆ. ಶ್ರೇಯಸ್ ಅಯ್ಯರು ಫಿಫ್ಟಿ ಮಾಡ್ಕೊಂಡ್ರು, ಐವತ್ತೈದು ಹೊಡೆದ್ರು ಅವರು. ಐವತ್ತೈದು ಹೊಡೆದ ನಂತರ ಅವರು ಔಟ್ ಆದರು. ಈ ಕಡೆ ಶ್ರೇಯಸ್ ಅಯ್ಯರು ಶ್ರೇಯಸ್ ಅಯ್ಯರ್ ಔಟ್ ಆದರು. ಈ ಕಡೆ ಮಾರ್ಕೋ ಸ್ಟೋಯ್ನಿಸ್ ಅವರು ಔಟ್ ಆದರು. ತಲಾಕ ಎಷ್ಟೆಷ್ಟು ರನ್ ವಾಪಸ್ಸಿ ಒಂದಿಷ್ಟು ರನ್ ಹೊಡೆದು ವಾಪಸ್ಗೆ ಹೋಗ್ಬಿಡು ಔಟ್ ಆದರು. ಉಳ್ಕಿದವರು ಇಪ್ಪತ್ತು ಮೂವತ್ತು ಹಿಂಗೆ ಹೊಡೆದಾರ ರನ್. ಈ ಕಡೆ ಡೆಲ್ಲಿ ಕಡೆ ನೋಡಿದ್ರೆ ನಮ್ಮ ಕೆ ಎಲ್ ರಾಹುಲ್ ಮೂವತ್ತೈದು ಹೊಡೆದಾನ. ಆ ಒಬ್ಬ ಡೆಲ್ಲಿ ಕಡೆ ಸಮೀರ್ ಸಮೀರ್ ಅನ್ನೋ ಹುಡುಗ ಡೆಲ್ಲಿ ಟೀಮ್ನ್ಯಾಗ ಆಡ್ತಿದ್ದಾರೆ. ಅವ ಆಡಿದ ನಂತರ ಅವನೇ ಒಂದು ಅವನೇ ಮ್ಯಾಚ್ ಕೊನೆವರೆಗೂ ನಿಂತು ಅವನೇ ಅವನೇ ಗೆಲ್ಲಿಸ್ಕೊಟ್ಟ. ಎಷ್ಟು ಅವನೇ ಐವತ್ತೆಂಟು ರನ್ ಏನೋ ಹೊಡೆದಾನ ರೀ ಅವನು. ಭರ್ಜರಿವಾಗಿ ಸೆಂಚುರಿ ಸೆಂಚುರಿ ಹೊಡಿಬೇಕಂತ ಮಾಡಿದ್ರೆ ಅದು ಕೆಲಸ ಆಗಲಿಲ್ಲ ಅವಂಗೆ. ಫಿಫ್ಟಿ ಐವತ್ತೆಂಟು ರನ್ ಅಷ್ಟೇ ರನ್ ತಿಣ್ಕ್ಯಾಡಿ ಅವನು ಹೊಡೆದ. ಕಡೆ ಪಂಜಾಬ್ದವರು ತಿಣ್ಕ್ಯಾಡ್ ರನ್ ಅವರು ಹೊಡೆದಾರ. ಸುಮ್ಮ ಹೇರೋದು ಹೇರೋದು ಮಾಡಕತ್ತರು. ಪಂಜಾಬ್ದವ್ರು ಒಳಗಾದ್ರ ಈಗ ಸುಮ್ಮ ಹೇರೋದು ಹೇರೋದು ಅವ್ರು ಮಾಡಕತ್ತಾರೆ. ಈ ಕಡೆ ಡೆಲ್ಲಿಯವರು ಸುಮ್ಮ ನಾವಂತೂ ಹೊರಗದೆ ಆಲ್ರೆಡಿ ಅಂತೇಳಿ ಇವರು ದನ ಹೊಡೆದಂಗೆ ರನ್ ಸ್ಕೋರ್ ರನ್ ಮಾಡ್ಕೊಂಬಿಟ್ಟಾರೆ ಇವರು. ಆದ್ರೆ ರನ್ ಬೇಷ ರನ್ ಆಗಿತ್ತು ರೀ, ಎರಡು ನೂರ ಹತ್ತು ರನ್ ಏನೋ ಆಗಿತ್ತು. ಆದ್ರೆ ಡೆಲ್ಲಿಯವರು ಮತ್ತೆ ವಿನ್ ಆದ್ರೆ ಅವ್ನು ಏನು ಹೇಳ್ಬೇಕು, ಏನು ಹೇಳಂಗಿಲ್ಲ ಅವ್ರಿಗೆ. ಗಿಚ್ಚಿ ಗಿಲಿ ಗಿಲಿ ಗಿಚ್ಚಿ ಗಿಲಿ ಗಿಲಿ ಬ್ಯಾಟಿಂಗ, ಗಿಚ್ಚಿ ಗಿಲಿ ಗಿಲಿ ಬಾಲಿಂಗ ಡೆಲ್ಲಿ ಅವ್ರದ್ದು. ಕಡೆ ಇವ್ರದ್ದು ಬಾಲಿಂಗ ಅರ್ಷದೀಪ್ ಸಿಂಗ್, ಕುಲ್ದೀಪ್ ಯಾದವ್ ಕುಲ್ದೀಪ್ ಯಾದವ್ ಡೆಲ್ಲಿ ಹುಡುಗ್ರಿ ಇವ. ಡೆಲ್ಲಿದಾಗ ಮೂರು ಮೂರು ವಿಕೆಟ್ ತೆಗೆದವ. ಈ ಕಡೆ ಅರ್ಷದೀಪ್ ಸಿಂಗ್ ಇವನು ಮೂರು ಮೂರು ನಾಲ್ಕು ನಾಲ್ಕು ವಿಕೆಟ್ ತಕ್ಕೊಂಡಾನ ಇವ. ಆದ್ರೆ ಮುಸ್ತಫಿಜುರ್ ರೆಹಮಾನ್ ಮೂರು ವಿಕೆಟ್ ತಗೊಂಡಾನ ರೀ. ಮೂರು ವಿಕೆಟ್ ಮೂರು ವಿಕೆಟ್ಗಳು ತಕ್ಕೊಂಡ್ ಕೇಸಿಂದ ಅವನು ಹಾರಾಡಕತ್ತಿದ್ರಿ ಪಿಚ್ ಒಳಗೆ. ಅವರು ಡೆಲ್ಲಿ ಅವರು ಅಂತಾರೆ, ಹೊಡೆದೀವಿ ಹೊಡೆದೀವಿ ಮನೆ ಹೊಕ್ಕಿ ಹೊಡೆದೀವಿ ಅಂತ ಅವರು ಅಂತಾರೆ ಅವರು. ಆದರೆ ಮ್ಯಾಚ್ ಹತ್ರು ಸಖತ್ತಾಗಿ ಮ್ಯಾಚ್ ಇತ್ತು, ತಿಂಡಿ ತಿಂಡಿ ಮುರಿಯಂಗೆ ಮ್ಯಾಚ್ ಇತ್ತು. ಆದ್ರೆ ಈ ಕಡೆ ಡೆಲ್ಲಿ ಅವರು ವಿನ್ ಆದರು, ಈ ಕಡೆ ಪಂಜಾಬ್ದವ್ರು ಸೋತರು.
ಪಂಜಾಬ್ದವ್ರು ಎಷ್ಟು ಒಟ್ಟು ಕೊಟ್ಟು ಸೋತರು ಇನ್ನೂ ಒಳಗಾದವ್ರು ಅವರು. ಇನ್ನು ಮುಂದಿನ ಮ್ಯಾಚ ಭಾಳ ಕಠಿಣವಾದ ಪರಿಶ್ರಮವನ್ನು ಬರ್ತದೆ. ಅಲ್ಲಿ ಗೆಲ್ಕತ್ತು ಗೆಲ್ಲಬೇಕು. ಅಲ್ಲಿ ಗೆಲ್ಲಲಿಕ್ಕಂದ್ರೆ ಮನೆಗೆ ಹೋಗೋದು, ಮನೆಗೆ ಹೋಗೇ ಬರ್ತಾರೆ ಅವರು. ಕ್ವಾಲಿಫೈ ಆಗ್ಯಾರ ಈಗ ಆಲ್ರೆಡಿ. ಇನ್ನೂ ಒಂದೊಂದು ಮ್ಯಾಚ್ ಆಡ್ಬೇಕು ಒಂದೊಂದು ಆಡಕ್ಕೆ ಒಂದೊಂದು ಟೀಮು ಇನ್ನೊಂದು ಒಂದೊಂದು ಚಾನ್ಸ್ ಅದ. ಅದೊಂದು ಚಾನ್ಸ್ ಆಡಿದ ನಂತರ ಈ ಕಡೆ ಆಡೋದು ಇನ್ನೂ ಪಾಯಿಂಟ್ ಪ್ಲೇ ಆಫಿಗೆ ಯಾರು ಫಸ್ಟ್ ಹೋಗ್ತಾರ, ಯಾರು ಇದು ಹೋಗ್ತಾರ ಅನ್ನೋದು ಅವಾಗ ಚೀಟಿ ಬಿದ್ದಂಗೆ ಗೊತ್ತಾಗುತ್ತೆ. ಈಗ ಇನ್ನೊಂದು ಮ್ಯಾಚ್ ನಮ್ಮ ಆರ್ ಸಿ ಬಿ ಗೆಲುವು ಪೊಸಿಷನ್ ಒಳಗೆ ಅದ. ಅದು ಅದು ಏನು ಲಕ್ನೋ ಕೂಡ ಅದ. ಲಕ್ನೋ ತಿರುಗಾಡಿ ಹೊಡ್ತಾ ಹೊಡೆದು ಅದೊಂದು ಮ್ಯಾಚ್ ಕಡ್ಯಾಕೆ ಮಾಡ್ಕೊಂಡ್ಬಿಡ್ತೀವಿ. ನೋಡೋಣ ಬರ್ರಿ ಏನೇನಾಗುತ್ತೆ.